ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
Hi friends, welcome back to our YouTube channel.
Welcome to my party, we're just getting started. A life is a dream.
ಇವತ್ತು ನಮ್ಮ ಫ್ಯಾಮಿಲಿ ಎಲ್ಲ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಎಲ್ಲರೂ ಹೋಗೋಣ. ವ್ಲಾಗ್ ಮಾತ್ರ ಸೂಪರ್ ಆಗಿರುತ್ತೆ, ಕೊನೆ ತನಕ ನೋಡಿ, ಯಾರು ಮಿಸ್ ಮಾಡ್ಕೋಬೇಡಿ. ಇವತ್ತು ಬೆಳಿಗ್ಗೆ ಬೇಗ ಎದ್ದು ದೇವ್ರ ಪೂಜೆ ಮಾಡಿ ನಮ್ಮ ಬಾವನ್ ಕರ್ಕೊಂಡು ಸೀದಾ ಮಾರ್ಕೆಟ್ಗೆ ಹೋಗಿ ಬೆಟ್ಟಕ್ಕೆ ಏನೇನು ಐಟಮ್ ಬೇಕೋ, ಏನೇನು ಹೂ ಬೇಕೋ, ಏನೇನು ತರಕಾರಿ ಬೇಕೋ, ಸ್ವೀಟ್ಸ್ ಬೇಕೋ ಎಲ್ಲ ತರೋಣ ಅಂತ ನಮ್ಮ ಬಾವ ಕರ್ಕೊಂಡು ಸೀದಾ ಮಾರ್ಕೆಟ್ಗೆ ಹೋದೆ ಕಣ್ರಿ. ಇದೇ ನೋಡಿ ಫ್ರೆಂಡ್ಸ್, ನಮ್ಮ ಹೊಸದುರ್ಗದ ಮಾರ್ಕೆಟ್, ಬಂಡೆ ಮಾರ್ಕೆಟ್ ಅಂತ ಕರಿತೀವಿ. ಇದು ಬೆಳಗಿನ ಜಾವ ಮೂರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ವ್ಯಾಪಾರ. ಅವಾಗಲಿಂದನೇ ರೈತರೆಲ್ಲ ಐಟಮ್ಸ್ಗಳು ತಂದು ಇಲ್ಲಿ ಇಟ್ಕೊತಾರೆ. ಮತ್ತು ಇಲ್ಲಿ ಏನೇನು ಬೇಕೋ ನಮಗೆ ಪೂಜೆಗೆ ಹೂವು, ಹಣ್ಣು, ಎಲೆ, ಅಡಿಕೆ ಪ್ರತಿಯೊಂದು ತಗೊಂಡ್ವಿ. ಅಲ್ಲಿ ಹೋದ್ಮೇಲೆ ನಾನ್ ವೆಜ್ ಅಡುಗೆ ಮಾಡಬೇಕು, ಹಾಗಾಗಿ ಚಕ್ಕೆ, ಲವಂಗ, ಏಲಕ್ಕಿ ಏನೇನು ಬೇಕೋ ಮಸಾಲೆ ಐಟಮ್ಗಳು ಪ್ರತಿಯೊಂದು ತೊಗೊಂಡ್ವಿ. ಬೆಟ್ಟಕ್ಕೆ ಹೋದ ತಕ್ಷಣ ದೊಡ್ಡೆಡೆ ಮಾಡಿಸ್ಬೇಕಿತ್ತು. ದೊಡ್ಡೆಡೆ ಮಾಡ್ಸೋಕ್ಕೆ ಸಣ್ಣಕ್ಕೆ ಸರಿಯಾಗಲ್ಲ, ದಪ್ಪಕ್ಕಿನೇ ಬೇಕು ಅಂತ ಅಮ್ಮ ಹೇಳಿದ್ರು. ಹಂಗಾಗಿ ಹುಡ್ಕೊಂಡು ದಪ್ಪಕ್ಕಿ ತೊಗೊಂಡು, ಬೆಲ್ಲ ತೊಗೊಂಡು, ಆಮೇಲೆ ತುಪ್ಪ ತೊಗೊಂಡು, ಏನೇನು ಐಟಮ್ ಬೇಕು ಎಲ್ಲ ತೊಗೊಂಡು ಮನೆ ಕಡೆ ಬಂದ್ವಿ ಫ್ರೆಂಡ್ಸ್. ಹೊರಡೋಕ್ಕೆ ಎಲ್ಲ ಐಟಮ್ ರೆಡಿ ಮಾಡಿಟ್ಟಿದ್ರು. ಎಲ್ಲರೂ ತಿಂಡಿ ತಿಂದರು. ನಮ್ಮ ಅತ್ತೆ, ನಮ್ಮ ಅಣ್ಣ, ನಮ್ಮ ರಚನಾ ಪ್ರತಿಯೊಬ್ಬರು ತಿಂಡಿ ತಿಂದರು. ನಮ್ಮ ಗುಂಡ ಇನ್ನೂ ಸ್ನಾನ ಮುಗಿಸೇ ಇಲ್ಲ, ಇನ್ನೂ ಸ್ನಾನ ಮಾಡ್ತಾನೆ ಇದ್ದಾನೆ. ಹಾಗಾಗಿ ಅವ್ನು ಸ್ವಲ್ಪ ಲೇಟ್ ಆಗುತ್ತೆ. ಎಲ್ಲರದು ಸ್ನಾನ ತಿಂಡಿ ಆದಮೇಲೆ ಈಗ ಬೆಟ್ಟದ ಕಡೆ ಪ್ರಯಾಣ ಬೆಳೆಸ್ಬೇಕು ಸ್ನೇಹಿತರೆ. ಇವತ್ತು ನಮ್ಮಮ್ಮ ತಿಂಡಿಗೆ ಉಪ್ಪಿಟ್ಟು ಮತ್ತು ಚಿತ್ರಾನ್ನ ಎರಡು ಐಟಮ್ ಮಾಡಿದರು. ಅದ್ಭುತವಾಗಿ ಮಾಡ್ತಾರೆ ನಮ್ಮಮ್ಮ ತಿಂಡಿ ಮಾತ್ರ. ನಾನಂತೂ ಹೊಟ್ಟೆ ತುಂಬ ತಿಂದೆ. ಅಷ್ಟರಲ್ಲಿ ನಮ್ಮ ಗುಂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದ. ಒಳ್ಳೆ ಜೂನಿಯರ್ ಸಿದ್ದರಾಮಯ್ಯನ ಥರ ಕಾಣ್ತೀಯಾನೆ ನಮ್ಮ ಹುಡುಗ. ಎಲ್ಲ ಮನೇಲೂ ಅಮ್ಮಂದರು ಎಲ್ಲರದು ತಿಂಡಿ ಊಟ ಆದಮೇಲೆ ಪಾಪ ಲಾಸ್ಟ್ಗೆ ಊಟ ಮಾಡೋದವರು. ಪಾಪ ನಮ್ಮ ಗುಂಡಂಗೆ ಯಾರೋ ಬೈದ್ಬಿಟ್ಟಿಯಾರ, ಹಾಗಾಗಿ ನಾ ಬೆಟ್ಟಕ್ಕೆ ಬರಲ್ಲ ಅಂತ ಮುನ್ಸ್ಕೊಂಡಿದ್ದಾನೆ.
ಈ ನನ್ನ ಮಕ್ಕಳು ಹಣ ಅನ್ನ ತಿಂತಾರೆ ಹೇಳ್ತಿ.
ನಾಷ್ಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಲಗೇಜ್ನ ಕಾರೊಳಗೆ ಇಡೋಣ ಅಂತೇಳಿ ಎಲ್ಲ ಇಡ್ತಾ ಇದ್ದೀನಿ. ಆದರೆ ಒಂದು ಕಾರ್ ಆಗಲಿಲ್ಲ, ಶಾರ್ಟೇಜ್ ಆಯಿತು ಲಗೇಜ್ ಇಡೋ ಜಾಗ. ಹಾಗಾಗಿ ನಮ್ಮ ಭಾವನ ಕಾರು ಕೂಡ ಇಸ್ಕೊಂಡು ಅದಕ್ಕೂ ಕೂಡ ಲಗೇಜ್ ತುಂಬಿದೆ, ಎರಡು ಕಾರಿಗೂ ಹೋಗೋಣ ಅಂತೇಳಿ. ಇಷ್ಟೆಲ್ಲ ಆದಮೇಲೆ ನಮ್ಮ ಮುನ್ಸ್ಕೊಂಡಿರೋ ನಮ್ಮ ಗುಂಡ ಮತ್ತೆ ಎದ್ದು ಬಂದ.
Twenty, thirty, forty, fifty, sixty, seventy, eighty, ninety. ನನಗೆ ನಿನಗಲ್ಲಪ್ಪ.
ತಾಂಡ ಏನು ಮಾಡ್ತಿಕೊಂಡ ದುಡ್ಡ? ದೇವ್ರಿಗೆ ಹಾಕ್ತೀಯಾ? ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ನಮ್ಮ ಅಕ್ಕ ಇನ್ನೂ ಚಿಕ್ಕ ಪಾಪುಗಳ ಥರ ನೋಡ್ಕೊಂತೀಯಾಳೆ ನೋಡಿ, ಇನ್ನೂ ಕೈ ತುತ್ತು ತಿನ್ನಿಸ್ತೀಯಾಳೆ. ಅಂತೂ ಇಂತೂ ಫೈನಲ್ ಬೆಟ್ಟಕ್ಕೆ ಬಂದೇ ಬಿಟ್ವಿ.
ಇದೇ ನೋಡಿ ಫ್ರೆಂಡ್ಸ್, ನಮ್ಮ ಹೊಸದುರ್ಗ ತಾಲೂಕಲ್ಲಿರೋ ಫೇಮಸ್ ಟೆಂಪಲ್ ಶ್ರೀ ಗವಿರಂಗನಾಥ ಸ್ವಾಮಿ ಪುಣ್ಯಕ್ಷೇತ್ರ. ಈ ಅಕ್ಕಪಕ್ಕ ಏನು ನೋಡ್ತಿದ್ರೋ ಇವು ಛತ್ರಗಳು. ಒಂದು ಕಾಲದಲ್ಲಿ ಇವು ಧರ್ಮ ಛತ್ರಗಳಾಗಿದ್ದು ಈಗೆಲ್ಲ ಒಂಥರ ಬಿಸ್ನೆಸ್ ಛತ್ರಗಳ ಕನ್ವರ್ಟ್ ಆಗಿವೆ. ನಾವು ತುಂಬ ಚಿಕ್ಕ ಹುಡುಗರಿಂದನೂ ಕೂಡ, ಚೈಲ್ಡ್ಹುಡ್ ಡೇಸಿಂದನೂ ಕೂಡ ಬರ್ತಿದ್ದೀವಿ. ಪ್ರ ವರ್ಷಕ್ಕೆ ಕನಿಷ್ಠ ಅಂದರೆ ಮೂರ್ನಾಲ್ಕು ಸರಿ ಬಂದು ಇಲ್ಲಿ ಸೇವೆ ಮಾಡಿ ಹೋಗ್ತೀವಿ. ಇದೇ ನಾವು ಮಾಡಿರೋ ಚೌಟ್ರಿ ನೋಡಿ ಫ್ರೆಂಡ್ಸ್ ಇದು. ಇದಕ್ಕೆ ಒಂದು ದಿನಕ್ಕೆ ಟ್ವೆಂಟಿ ಫೋರ್ ಅವರ್ಸ್ಗೆ ಮೂರು ಸಾವಿರ ರೂಪಾಯಿ ಬಾಡಿಗೆ. ದೇವಸ್ಥಾನಕ್ಕೆ ತುಂಬ ಹತ್ರ ಹಂಗೆ ಈ ಚೌಟ್ರಿ ಮಾಡಿದ್ದ ನಮ್ಮ ಅಣ್ಣ ಬಂದು, ಅಂದರೆ ಒಂದು ಫಿಫ್ಟೀನ್ ಡೇಸ್ ಮುಂಚೆನೇ ಬಂದು ಬುಕ್ ಮಾಡೋಗಿದ್ದ. ಡೇ ಬಿಫೋರ್ ಬಂದು ಬುಕ್ ಮಾಡ್ತೀವಿ ಅಂದರೆ ಸಿಗಲ್ಲ, ಅಷ್ಟೊಂದು ಬ್ಯುಸಿ ಇರುತ್ತೆ, ಅಷ್ಟೊಂದು ಡಿಮ್ಯಾಂಡ್ ಇರುತ್ತೆ. ಇದೆ ನೋಡಿ ಫ್ರೆಂಡ್ಸ್ ನಮ್ಮ ಛತ್ರ ಇದು. ಒಳಗಡೆ ಹಾಲ್ ಈ ಥರ ಇದೆ. ಹಿಂದ್ಗಡೆ ಅಡುಗೆ ಮಾಡೋಕ್ಕೆ, ಊಟ ಮಾಡೋಕ್ಕೆ, ಆಮೇಲೆ ನಾನ್ ವೆಜ್ ಏನಾದರೂ ಮರಿಗಿರಿ ಕಟ್ ಮಾಡೋಕ್ಕೆ ಹಿಂದ್ಗಡೆ ಜಾಗ ಇದು. ಹಿಂದ್ಗಡೆ ಎಲ್ಲ ವ್ಯೂ ತುಂಬ ಚೆನ್ನಾಗಿದೆ. ನಮ್ಮ ಹಳ್ಳಿ ಐದ ಪರ್ವನ್ ಕರ್ಕೊಂಬಂದಿದ್ದೆ, ಅವನೇ ಪಾಪ ಎಲ್ಲ ಚೌಟ್ರಿನೆಲ್ಲ ಕ್ಲೀನ್ ಮಾಡ್ದ, ಅವನೇ ಎಲ್ಲ ಇನ್ಚಾರ್ಜು, ಕ್ಲೀನಿಂಗ್ ಇನ್ಚಾರ್ಜ್ ಇಲ್ಲಿ ಸದ್ಯಕ್ಕೆ. ನೀವು ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಏನು ತರದೇ ಬೇಡ, ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ತಟ್ಟೆ ಆಗಲಿ, ಪಾತ್ರೆಗಳಾಗಲಿ, ಅಡುಗೆ ಮಾಡೋಕ್ಕೆ ಗ್ಯಾಸ್ ಆಗಲಿ, ಸ್ಟವ್ ಆಗಲಿ, ಪ್ರತಿಯೊಂದು ಬಾಡಿಗೆ ಸಿಗುತ್ತೆ. ಏನೇನು ತರೋದು ಬೇಡ. ಆದರೂ ನಾವು ಸ್ವಲ್ಪ ಪಾತ್ರೆಗಳು ತಂದಿದ್ವಿ. ನಮ್ಮತ್ತೆ ನಮ್ಮಮ್ಮ ಎಲ್ಲ ಬಂದು ದೊಡ್ಡೆಡೆ ಮಾಡೋಕ್ಕೆ ರೆಡಿ ಮಾಡ್ಕೊತಿದ್ದಾರೆ. ತರಕಾರಿಗಳು ಪ್ರತಿಯೊಂದು ರೆಡಿ ಮಾಡ್ಕೊತಿದ್ದಾರೆ. ಇಲ್ಲಿ ನೋಡಿ ಆಲ್ರೆಡಿ ಅಕ್ಕಿ ಇಟ್ಟಿದ್ದಾರೆ ದೊಡ್ಡೆಡೆಗೆ ಬೇಯಿಸಲಿಕ್ಕೆ. ನಮ್ಮ ಅಕ್ಕ ರೆಡಿ ಮಾಡ್ತಿದ್ದಾರೆ. ಪಕ್ಕದಲ್ಲಿ ಕಾಣುತ್ತಲ್ಲ ಇದು ಒಲೆ ಕೂಡ, ಈ ಒಲೆನೂ ಕೂಡ ಯೂಸ್ ಮಾಡ್ಬೋದು. ಅರ್ಜೆಂಟಿಗೆ ಆಗಲ್ಲ ಅಂತೇಳಿ ಗ್ಯಾಸ್ ಸ್ಟವ್ ಯೂಸ್ ಮಾಡ್ತಾಯಿದ್ವಿ. ನಮ್ಮಕ್ಕ ದೊಡ್ಡೆಡೆಲ್ಲ ರೆಡಿ ಮಾಡಿ ಈಗ ಪಾತ್ರೆಗೆ ನಾಮ ಇಡ್ತಾಳೆ. ಈ ಥರ ನಾಮ ಇಟ್ಬಿಟ್ಟು ಅದಕ್ಕೆ ಹೂವು ಎಲ್ಲ ಮುಡಿಸಿ, ತುಳಸಿ ಪತ್ರೆ ಮುಡಿಸಿ ಪೂಜೆ ಮಾಡಿ ಅದನ್ನು ಹೊತ್ಕೊಂಡು ಹೊರಡಬೇಕು ದೇವಸ್ಥಾನಕ್ಕೆ.
ರಂಗನಾಥ ಸ್ವಾಮಿ ಪಾದ ಗೋವಿಂದ ಗೋವಿಂದ ಹೇಳುವುಲ್ಲ ಗೋವಿಂದ.
ಫ್ಯಾಮಿಲಿಲಿ ಪ್ರತಿಯೊಬ್ಬರು ಕೂಡ ಈ ದೊಡ್ಡೆಡೆ ಪಾತ್ರೆಗೆ ಪೂಜೆ ಮಾಡಿ ನಂತರ ಇದನ್ನು ಹೊತ್ಕೋಬೇಕು. ಈ ದೊಡ್ಡೆಡೆನ ಹೊತ್ಕೊಂಡು ಸೀದಾ ಬೆಟ್ಟದ ಮೇಲೆ ಹೋಗಬೇಕು. ನಾನು ನಮ್ಮ ಭಾವ ಇಬ್ಬರು ಹೊತ್ಕೊಂಡ್ವಿ. ಅವರು ಒಂದು ಎಡೆ ಮಾಡಿಸಿದ್ರು, ನಾವು ಒಂದು ಎಡೆ ಮಾಡಿಸಿದ್ವಿ. ಹೊತ್ಕೊಂಡು ಹೊರಟ್ವಿ ಫ್ರೆಂಡ್ಸ್ ಬೆಟ್ಟದ ಮೇಲೆ. ನಮ್ಮ ಪರ್ವ ಕೊಟ್ಟಿರೋ ಕ್ವಾರ್ಟರ್ನೆಲ್ಲ ನೆಕ್ಸ್ಟ್ ಎಪಿಸೋಡಲ್ಲಿ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಫೈವ್ ಮಿನಿಟ್ಸ್ ಮೇಲಾದರೆ ಬೋರ್ ಆಗುತ್ತೆ ಅಂತೇಳಿ ವೀಡಿಯೋ ಐದು ನಿಮಿಷಕ್ಕೆ ಅಷ್ಟೇ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. Thank you.